ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ರಾಜ್ಯಾದ್ಯಂತ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಬಿಡುಗಡೆ. ಮುದ್ದೇಬಿಹಾಳ ಪಟ್ಟಣದ ಗಿರಿಜಾಶಂಕರ್ ಚಿತ್ರಮಂದಿರದಲ್ಲಿ ಅದ್ಧೂರಿಯಾಗಿ ಮಾರ್ಕ್ ಸಿನಿಮಾ ಬಿಡುಗಡೆಗೊಂಡಿದೆ. ಇಂದು ಬೆಳಿಗ್ಗೆ ಮೊದಲನೇ ಶೋದಲ್ಲೇ ಚಿತ್ರ ವೀಕ್ಷಣೆಗೆ ಭಾರೀ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ರು. ಸಿನಿಮಾ ಆರಂಭವಾಗುತ್ತಿದ್ದಂತೆ ಕಿಚ್ಚ ಸುದೀಪ್ ಅವರ ಎಂಟ್ರಿಗೆ ಅಭಿಮಾನಿಗಳು ಕಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು. ಕಾಂತಾರ ಚಿತ್ರದ ಬಳಿಕ ಈ ಮಟ್ಟದ ಜನಸಂದಣಿ ಈ ಚಿತ್ರಕ್ಕೆ ದೊರೆತಿರುವುದು ಖುಷಿಯ ವಿಚಾರ ಎಂದು ಗಿರಿಜಾಶಂಕರ ಚಿತ್ರಮಂದಿರದ ಮಾಲೀಕರು ಹೇಳಿದ್ದಾರೆ. ವರ್ಷಕ್ಕೆ ನಟರು ಅವರು ಎರಡು ಮೂರು ಸಿನಿಮಾಗಳಲ್ಲಿ ಅಭಿನಯಿಸಿದರೆ ಚಿತ್ರಮಂದಿರಗಳು ಇನ್ನಷ್ಟು ಅಭಿವೃದ್ಧಿಯಾಗುತ್ತದೆ ಎಂದು ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ತುಂಬ ದಿನಗಳ ಮೇಲೆ ನಮ್ಮ ಚಿತ್ರಮಂದಿರಕ್ಕೆ ಕಾಂತಾರ ನಂತರ ಇಂಥ ಚಲನಚಿತ್ರ ಗದ್ದಲಾಗಿದ್ದು, ಇಷ್ಟು ಜನ ನೋಡಿದ್ದು ಇದೇ ಈ ವರ್ಷದಾಗ ಇದು ಎರಡನೇ ಸಿನಿಮಾ ನೋಡಾಕತ್ತಿದ್ದು. ಇಂಥ ಚಲನಚಿತ್ರಗಳು ಇನ್ನೂ ಬರಬೇಕು. ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರೂ ನಮ್ಮನ್ನು ಆಶೀರ್ವದಿಸ್ಬೇಕಂತ ಕೇಳ್ಕೊತೀವಿ. ಆನಂತರ ಚಿತ್ರಮಂದಿರ ಸ್ವಚ್ಛ ಇಡೋಕೆ ಎಲ್ಲರೂ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ವೀಕ್ಷಕರ, ಇವತ್ತು ಗಿರಿಜಾ ಶಂಕರ ಟಾಕೀಸಲ್ಲಿರುವಂತ ನಮ್ಮ ಮಾಲೀಕರು ಹೇಳಿದ್ರು. ಸೊ ಈ ತರ ಸಿನಿಮಾಗಳು ಬಂದ್ರೆ ಅಭಿಮಾನಿಗಳು ಬಂದೇ ಬರ್ತಾರೆ. ಸೊ ಅಭಿಮಾನಿಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಗಿರಿಜಾ ಶಂಕರ್ ಆ, ಒಂದು ಟಾಕೀಸಲ್ಲಿ ಸಾಕಷ್ಟು ಜನ ಸಿನಿಮಾ ನೋಡಕ್ ಬಂದಾಗ ಗುಟಕ ಆಗಿರ್ಬೋದು, ಪಾನ್ ಕಾರಕಗಳನ್ನು ತಿಂದು ಉಗುಳುವಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ದಯವಿಟ್ಟು ಅದನ್ನ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ ಅಂತ ಒಂದು ಅದ್ಭುತವಾದಂತಹ ಸಂದೇಶ ನೀಡೋದ್ರ ಜೊತೆ
ಕಿಚ್ಚ ಸುದೀಪಿನ ಒಳ್ಳೆ ಮೂವಿ ಮುದ್ದೇಬಿಹಾಳದಲ್ಲಿ ಬಂದು ತುಂಬಾ ಧನ್ಯವಾದಗಳು. ಒಳ್ಳೆ ಮೂವಿ ಅಣ್ಣ.
ಭಾರಿ ಸೈಕಿತ್ತಣ್ಣ ಮೂವಿ, ಬಾಳ ಖತರ್ನಾಕ್ ಐತಿ. ಆಲ್ the best ಎಲ್ಲರಿಗೂ.
ಅಣ್ಣ, ಮಾನಸಿಕದ ಮಾನಸಿಕ ಮಾರ್ಕ್ ಚಿತ್ರಪತ್ತಲ ಆಗೈತ್ ಮೂವಿ.
ಮಾರ್ಕಲ್ಲಿ ಅಲ್ಟಿಮೇಟ್ ಒಳ್ಳೆ ಪಿಕ್ಚರ್. ಸುದೀಪ್ ಅಣ್ಣ ಕಿಚ್ಚ ಅಂದ್ರೆ ಕಿಚ್ಚ.
ದಮ್ ಮಾಡಿದ್ರೆ ಕಮ್ಮಿ ಮಾಡಲೇ.
ಅಣ್ಣ ಸೂಪರ್ ಅಣ್ಣ, ಸೂಪರ್ ಸೂಪರ್ ಅಣ್ಣ,
ಮೂವಿ ಸೂಪರ್ ಅಣ್ಣ, ಬೆಂಕಿ
ಅಣ್ಣ, ಪಕ್ಕ ಬ್ಲಾಕ್ ಬಸ್ಟರ್. ಭಾರಿ ಐತಣ್ಣ picture movie,
next level movie.
Movie ಮಾತ್ರ ಬೆಂಕಿ.
ಕಿಚ್ಚ ಅಣ್ಣ, ಕಿಚ್ಚ ಅಣ್ಣ, ಬೆಂಕಿ ಮೂವಿ.
ಬೆಂಕಿ ಬೆಂಕಿ ಬೆಂಕಿ, super
super super super super.
ದಾದಾ ಯಾರ್ ಗೊತ್ತಾ?
ಕಿಚ್ಚ ಕಿಚ್ಚ ಸಿಗರೇಟ್ ದಮ್ ಮಾಡಿದ್ರೆ ಕಮ್ಮಿ ಮಾಡಲೇ. ಬೆಂಕಿ ಬೆಂಕಿ ಅಣ್ಣ, ಬೆಂಕಿ.
ನೆಕ್ಸ್ಟ್ ಲೆವೆಲ್ ಗುರು ಸಿನಿಮಾ.
ಬೆಂಕಿ ಬೆಂಕಿ.
My boss movie ಗಿಚ್.
ಇವತ್ತು ಗಿರಿಜಾ ಶಂಕರ ಟಾಕೀಸಲ್ಲಿರುವಂತ ನಮ್ಮ ಮಾಲೀಕರು ಹೇಳಿದ್ರು. ಸೊ ಈ ತರ ಸಿನಿಮಾಗಳು ಬಂದ್ರೆ ಅಭಿಮಾನಿಗಳು ಬಂದೇ ಬರ್ತಾರೆ. ಸೊ ಅಭಿಮಾನಿಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಗಿರಿಜಾ ಶಂಕರ್ ಆ, ಒಂದು ಟಾಕೀಸಲ್ಲಿ ಸಾಕಷ್ಟು ಜನ ಸಿನಿಮಾ ನೋಡಕ್ ಬಂದಾಗ ಗುಟಕ ಆಗಿರ್ಬೋದು, ಪಾನ್ ಕಾರಕಗಳನ್ನು ತಿಂದು ಉಗುಳುವಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ದಯವಿಟ್ಟು ಅದನ್ನ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ ಅಂತ ಒಂದು ಅದ್ಭುತವಾದಂತಹ ಸಂದೇಶ
ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಐತೆ. ಇದರಲ್ಲಿ ಮಕ್ಕಳನ್ನ ಕಳ್ಳತನ ಮಾಡೋದ್ರ ಬಗ್ಗೆ ಐತೆ, ತುಂಬಾ ಅದ್ಭುತವಾಗೈತೆ. ಎಲ್ಲರೂ ನೋಡ್ರಿ.
Bro, Kichcha bro, super movie.
ನೋಡಿದ್ರಲ್ಲ, ಅಭಿಮಾನಿಗಳ ತಮ್ಮ ಒಂದು ಸಿನಿಮಾ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ರು. ಸೊ ಕಾದು ನೋಡಬೇಕಾಗಿದೆ. ಸಿನಿಮಾ ಇವತ್ತು ಬಿಡುಗಡೆಯಾಗಿ ಸೊ ಫಸ್ಟ್ ಶೋ ಅಲ್ಲೇ ನಮ್ಮ ಮುದ್ದೇಬಿಹಾಳದ ಗಿರಿಜಾಶಂಕರ ಒಂದು ಸಿನಿಮಾ ಟಾಕೀಸಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಜನಸಾಗರವನ್ನೇ ತುಂಬಿದ್ದಾರೆ. ಸೊ ಇನ್ನಷ್ಟು ಅಭಿಮಾನಿಗಳು ಸೆಕೆಂಡ್ ಶೋ ನೋಡಿದಿರುವಂತಹ ಅಭಿಮಾನಿಗಳು ಅಪ್ಡೇಟ್ಸ್ ಏನು ಕೊಡ್ತಾರೆ ಅಂತ ಆ, ಕಾದು ನೋಡಬೇಕಾಗಿದೆ. ಸೊ ನಿರಂತರವಾಗಿ ನೋಡ್ತಾ ಇರಿ ಸುದ್ದಿಗಾಗಿ ಸಿದ್ದು ನ್ಯೂಸ್. ಇದು ಸತ್ಯದ ಪರ ನಮ್ಮ ಧ್ವನಿ.